ವೀಕ್ಷಕರೇ ನಮಸ್ತೆ. ಇವತ್ತಿನ ವಿಚಾರ ಸ್ವಲ್ಪ ಫೈನಾನ್ಷಿಯಲ್ ಮ್ಯಾಟರ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈಗ ತಾನೇ ನಿಮಗೆ ಗೊತ್ತಿರೋ ಹಾಗೆ ಯೂನಿಯನ್ ಬಡ್ಜೆಟ್ ಅನೌನ್ಸ್ ಆಗಿದೆ. ನಮ್ಮ ಫೈನಾನ್ಷಿಯಲ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಅವರು ಅನೌನ್ಸ್ ಮಾಡಿದ್ದಾರೆ. ಸೊ ಆಸ್ ಯೂಶುವಲಿ ನಿಮಗೆ ಗೊತ್ತಿದೆ, ಒಂದ್ ಸ್ವಲ್ಪ ರೇಟ್ ಹೈಕ್ ಆಗಿದೆ, ಒಂದ್ ಕಡಿಮೆ ಆಗಿದೆ, ಇನ್ನೊಂದ್ ಕಡೆ ಎಲ್ಲೋ ಟ್ಯಾಕ್ಸ್ ಜಾಸ್ತಿ ಆಗಿದೆ, ಅದೆಲ್ಲ ಜನರಲ್ ಆಗಿ ಗೊತ್ತಿದೆ. ಇವತ್ತು ನಾನು ಮಾತಾಡ್ತಿರೋ ವಿಚಾರ ಇನ್ವೆಸ್ಟ್ಮೆಂಟ್ಗಳದ್ದು ಟ್ಯಾಕ್ಸ್ ರೇಷಿಯೋ ಜಾಸ್ತಿ ಆಗಿದೆ. ಯಾಕಾಗಿದೆ, ಏನಕ್ಕಾಗಿದೆ, ಅದನ್ನ ಹೇಳ್ತಾ ಹೋಗ್ತೀನಿ ಕೇಳಿ ವೀಕ್ಷಕರೇ. ಇನ್ವೆಸ್ಟ್ಮೆಂಟ್ಗಳು ಅಂತ ಹೇಳಿದ್ರೆ ಮೊದಲು ನಮಗ್ ನಿಮಗೆ ಗೊತ್ತಿರೋ ಹಾಗೆ ಆಸ್ ಯೂಶುವಲಿ ಮೊದಲು ಗೊತ್ತಿದ್ದು ಒಂದು ಎಫ್ ಡಿ ಇಡೋದು ಮಾತ್ರ. ಯಾವುದೋ ಒಂದು ಲೋಕಲ್ ಬ್ಯಾಂಕ್ ಅಲ್ಲಿ ಹೋಗಿ ಫಿಕ್ಸ್ಡ್ ಡೆಪಾಸಿಟ್ ಇಟ್ಬಿಟ್ಟು ಅದಕ್ಕೆ ರೇಟ್ ಆಫ್ ಇಂಟ್ರೆಸ್ಟ್ ಏನ್ ಬರುತ್ತೆ ಅದನ್ನ ಮಾತ್ರ ತಗೊಳ್ತಾ ಇದ್ರಿ. ಆನ್ಯುವಲ್ ತಗೊಳ್ತಿದ್ರಿ ಅಥವಾ ಮಂತ್ಲಿನೂ ಒಂದೊಂದು ಬರ್ತಿತ್ತು, ಅದನ್ನು ತಗೊಳ್ತಾ ಇದ್ರಿ. ಬರ್ತಾ ಬರ್ತಾ ಸ್ವಲ್ಪ ಸೋಷಿಯಲ್ ಮೀಡಿಯಾ ಆಕ್ಟಿವಿಟೀಸ್ ಜಾಸ್ತಿ ಆಗ್ತಾ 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 ಆದ ಹಾಗೆ ಸ್ಟಾಕ್ ಎಕ್ಸ್ಚೇಂಜ್ ಜಾಸ್ತಿ ಆಯ್ತು, ಶೇರ್ ಮಾರ್ಕೆಟ್ ಇನ್ವೆಸ್ಟರ್ಸ್ ಜಾಸ್ತಿ ಆಯ್ತಾ ಹೋದ್ರು. So within four five years, ಈ ಬ್ಯಾಕ್ ಫೈವ್ ಇಯರ್ಸ್ ಅಲ್ಲಿ ಶೇರ್ ಮಾರ್ಕೆಟ್ ಮತ್ತೆ ಮ್ಯೂಚುವಲ್ ಫಂಡ್ ಸಿಪ್ಪು ಅಲ್ಲಿ ಇನ್ವೆಸ್ಟ್ ಮಾಡೋರು ಜಾಸ್ತಿ ಆಗಿದ್ದಾರೆ. ಸೊ ಸಿಪ್ಪು ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡೋರು ಮತ್ತೆ ಇನ್ನೊಂದು ಪೆನ್ಷನ್ ಸ್ಕೀಮ್ ಎಲ್ಲ ಹೊಸದ್ ಬರ್ತಾ ಇದೆ. ಈ ಹತ್ತು ವರ್ಷ ಪೂರ್ತಿ ಒಂದೊಂದು ಲಕ್ಷ ಕಟ್ಟಿದ್ರೆ ಹತ್ತು ವರ್ಷ ಆದ್ಮೇಲೆ ನಿಮಗೆ ಪ್ರತಿದಿನ ಪ್ರತಿ ವರ್ಷ ಒಂದೊಂದು ಲಕ್ಷ ಬರುತ್ತೆ. ಆ ತರ ಸ್ಕೀಮ್ಗಳೆಲ್ಲ ಜಾಸ್ತಿ ಇದೆ. ಆ ಸ್ಕೀಮ್ಗಳಿಗೆಲ್ಲ ಈಗ ಜನ ಸ್ವಲ್ಪ ಜಾಸ್ತಿ ಒಲವು ಕೊಡ್ತಾ ಇದ್ದಾರೆ. ಎಫ್ ಡಿ ಇಡೋದು ಕಡಿಮೆ ಆಗ್ತಾ ಇದೆ. F D amount of transaction ಕಡಿಮೆ ಆಗ್ತಿರೋದಕ್ಕೋಸ್ಕರ ಈ ನಮ್ಮ ಈ ಯೂನಿಯನ್ ಬಡ್ಜೆಟ್ ಅಲ್ಲಿ ಏನ್ ಮಾಡಿದ್ದಾರೆ, ಹದಿನೈದು ಪರ್ಸೆಂಟ್ ಇದ್ದದನ್ನ ಇಪ್ಪತ್ತು ಪರ್ಸೆಂಟ್ ಟ್ಯಾಕ್ಸ್ ನ ಜಾಸ್ತಿ ಮಾಡಿದ್ದಾರೆ. ಯಾವ್ದ್ರದ್ದು? ಮ್ಯೂಚುವಲ್ ಫಂಡ್ ಲಾಂಗ್ ಟರ್ಮ್ ಮತ್ತೆ ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟ್ ಯಾವ್ದಾವ್ದು ಬರುತ್ತೆ ಅದೆಲ್ಲ ಪೂರ್ತಿ. ಇದು ಆಕ್ಚುಲಿ ಎಕನಾಮಿಕ್ಸ್ ಒಂಥರ ತುಂಬಾ ಕಾಂಪ್ಲಿಕೇಟೆಡ್ ಮತ್ತೆ ತುಂಬಾ ಎಲ್ಲ ಪಬ್ಲಿಕ್ ಬೇಕಾಗಿರೋ ವಿಚಾರ ಇದು. ಯಾವ್ದಾದ್ರು ಒಂದು ಒಳ್ಳೆ ಟಾಪಿಕ್ ತಗೊಂಡು ಒಳ್ಳೆ ಎಕನಾಮಿಸ್ಟ್ ಗೊತ್ತಿದ್ದಾರೆ ನಮಗೆ, ಅವ್ರನ್ನ ಕೂರಿಸ್ಕೊಂಡು ಒಂದ್ಸರಿ ಡಿಸ್ಕಸ್ ಮಾಡ್ತೀನಿ ನಾನು. ಸ್ವಲ್ಪ ಟೈಮ್ ಕಳೀಲಿ ಅಂತ ಸುಮ್ಮನೆ ಆಗ್ತಾ ಇದೀನಿ, ವಿಚಾರಕ್ಕೆ ಬರ್ತೀನಿ. ಈ ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ನಮ್ಮ ಆರ್ ಬಿ ಐ ಶಕ್ತಿಕಾಂತ್ ದಾಸ್ ಅಧ್ಯಕ್ಷ ಇದಾರಲ್ಲ ಅವರು ಮತ್ತೆ A M F I A M F I ಅಂದ್ರೆ Association of Mutual Fund in India, Association of Mutual Fund in India. R B I ಎಲ್ಲರಿಗೂ ಗೊತ್ತೇ ಇದೆ. Association of Mutual Fund in India ಅಂತ ಹೇಳಿದ್ರೆ ಮ್ಯೂಚುವಲ್ ಫಂಡ್ ಮಾಡ್ಲಿಕ್ಕೆ ಒಂದು ಅಸೋಸಿಯೇಷನ್ ಇದೆ. ಹೇಗೆ lawyer association, doctors association, some extra teachers association ಆ ತರ ಇದೆಯೋ, ಈ ಮ್ಯೂಚುವಲ್ ಫಂಡ್ ಒಂದು ಅಸೋಸಿಯೇಷನ್ ಇದೆ. ಅದನ್ನ ಕಂಟ್ರೋಲ್ ಮಾಡೋದು SEBI, Security Exchange Board of India. SEBI ಅದನ್ನ ಕಂಟ್ರೋಲ್ ಮಾಡುತ್ತೆ. ಸೆಬಿ ಏನೇ ಹೇಳುತ್ತೆ ಅದನ್ನ ಎ ಎಂ ಎಫ್ ಐ ಕೇಳಬೇಕು. ಸೆಕ್ಯೂರಿಟಿ ಎಕ್ಸ್ಚೇಂಜ್ ಬೋರ್ಡ್ ಆಫ್ ಏನಿದೆಯಾ, ಏನು ಹೇಳುತ್ತೆ ಅದು, ಅದನ್ನ ಎ ಎಂ ಎಫ್ ಐ ಕೇಳಬೇಕು. ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ ಇವೆರಡು ಆರ್ ಬಿ ಐ ಮತ್ತೆ ಎ ಎಂ ಎಫ್ ಐ ಕೇಳಿ ಒಂದು ಚಾರ್ಟ್ ಅನ್ನ ಅನಲೈಸ್ ಮಾಡಿ ಬಿಟ್ಟಿದ್ದಾರೆ. ಏನ್ ಮಾಡಿದ್ದಾರೆ ಅಂದ್ರೆ ನಾಲ್ಕು ವರ್ಷದ ಮುಂಚೆ.
ನಾ ಅಲ್ಲೇನಾಗಿದೆ ಅಂತ ಹೇಳಿದ್ರೆ, ನಾಲ್ಕು ವರ್ಷದ ಮುಂಚೆ ಫೋರ್ ಪರ್ಸೆಂಟ್ ಆಫ್ ಅಮೌಂಟ್ ಬರೀ ಈ ಸಿಪ್ಪು, ಮ್ಯೂಚುವಲ್ ಫಂಡ್ ಅಲ್ಲಿಗೆ ಇನ್ವೆಸ್ಟ್ ಆಗಿದೆ ಹೊರತು ಇಲ್ಲಿ ಎಫ್ ಡಿ ಬ್ಯಾಂಕ್, ಲೋಕಲ್ ಬ್ಯಾಂಕ್ಗಳು ಮತ್ತೆ ನಿಮ್ಮ ನಿಯರ್ ಬೈ ಬ್ಯಾಂಕ್ಗಳಲ್ಲಿ ಎಫ್ ಡಿ ತುಂಬಾ ಕಡಿಮೆ ಆಗಿದೆ ಅನ್ನೋದನ್ನ ಅನೌನ್ಸ್ ಮಾಡಿದ್ದಾರೆ. ಅಫ್ಕೋರ್ಸ್ ಇಲ್ಲಿ ಏನಾಗುತ್ತೆ ಅಂದ್ರೆ, ವಿಚಾರ ಏನಿಲ್ಲ, ಇವರು ಸೆಂಟ್ರಲ್ ಗೌರ್ಮೆಂಟ್ ಅವ್ರದ್ದು ಆ ಈ ಎಫ್ ಬಿಗೆ ಇದು ಸಾರಿ ಬರುತ್ತಲ್ಲ ಮ್ಯೂಚುವಲ್ ಫಂಡ್, ಮ್ಯೂಚುವಲ್ ಫಂಡಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಅಲ್ಲಿಗೆ ಇನ್ವೆಸ್ಟ್ ಮಾಡಿದ್ರೆ ಈ ಕಸ್ಟಮರ್ಗೆ ಬೇಗ ಅಮೌಂಟ್ ಬರುತ್ತೆ, ಸ್ವಲ್ಪ ರೇಟ್ ಆಫ್ ಇಂಟ್ರೆಸ್ಟ್ ಇನ್ಕ್ರೀಸ್ ಆಗುತ್ತೆ. ಬಟ್ ಇಲ್ಲಿ ಎಫ್ ಡಿ ಇಟ್ಟರೆ ಕಾನ್ಸ್ಟೆಂಟ್ ಆಗಿ ಏನಿರುತ್ತೆ ಅದು ಬರ್ತಾ ಹೋಗುತ್ತೆ ಹೊರತು ಇದ್ರಲ್ಲಿ ಹಂಗಾಗಲ್ಲ. ಇಲ್ಲಿ ವೇರಿಯೇಷನ್ ಆಗ್ಬೋದು, ಕಡಿಮೆನೂ ಆಗ್ಬೋದು. ಸೊ ಹಾಗಾಗಿ ಇಲ್ಲಿ ಏನ್ ಮಾಡಿದ್ದಾರೆ ಫೈನಾನ್ಷಿಯಲ್ ಮ್ಯಾಟರ್ ಇದು ಇದ್ರದ್ದು ಈ ಸರ್ ಯೂನಿಯನ್ ಬಡ್ಜೆಟ್ ಅಲ್ಲಿ ಹದಿನೈದು ಪರ್ಸೆಂಟ್ ಇದ್ದಿದ್ದನ್ನ ಇಪ್ಪತ್ತು ಪರ್ಸೆಂಟ್ ಮಾಡಿದ್ದಾರೆ. ಹದಿನೈದು ಪರ್ಸೆಂಟ್ ನ ಇಪ್ಪತ್ತು ಪರ್ಸೆಂಟ್ ಮಾಡಿದ್ರೆ ಸ್ವಲ್ಪ ಯೋಚನೆ ಮಾಡ್ಕೊಳ್ಳಿ. ಈಗ ಯಾರ್ಯಾರು ಇನ್ವೆಸ್ಟ್ ಮಾಡ್ಬೇಕು ಅಂತಿದ್ರಿ, ಮೇನ್ಲಿ ಸಾಫ್ಟ್ವೇರ್ ಇಂಜಿನಿಯರ್ಸು ಮತ್ತೆ ಟೆಕ್ನ ಟೆಕ್ನಾಲಜಿಲಿ ಅಡ್ವಾನ್ಸ್ ಇರೋರು, ಅವರು ಸ್ವಲ್ಪ ಜಾಸ್ತಿ ಇನ್ವೆಸ್ಟ್ ಮಾಡ್ತಾರೆ ಇದ್ರ ಮೇಲೆಲ್ಲ. ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಆಯ್ತು ಅಂದ್ರೆ ನಿಮ್ಗೆ ರೇಟ್ ಆಫ್ ಇದು ಬರುತ್ತೆ ಇಂಟ್ರೆಸ್ಟ್, ಮತ್ತೆ ಪ್ರಾಫಿಟ್ ಲೈನ್ ಇದೆಯಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ ಅದು. ಅದ್ರ ಬದಲು ಒಂದು ಲೋಕಲ್ ಬ್ಯಾಂಕ್ಗಳಲ್ಲಿ ಎಫ್ ಡಿ ಇಡೋದು ಬೆಸ್ಟ್ ಅಂತ ನನ್ನ ಅಭಿಪ್ರಾಯ. ಲೋಕಲ್ ಬ್ಯಾಂಕಲ್ಲಿ ಎಫ್ ಡಿ ಇಡ್ತೀವಿ ಅಂದ್ಬಿಟ್ಟು ಯಾವ್ದಾವ್ದೋ ಬ್ಯಾಂಕಲ್ಲಿ ಎಫ್ ಡಿ ಇಡಕ್ಕಾಗಲ್ಲ ವೀಕ್ಷಕರೇ. ಸುಮ್ನೆ ಎಲ್ಲೋ ಹೋಗ್ಬಿಟ್ಟು ಈಗ ಎಫ್ ಡಿ ಇಡಿಸ್ಕೊಳ್ತಾನೆ, ನಾಳೆ ಬೆಳಿಗ್ಗೆ ಒಂದ್ ವರ್ಷ ಆದ್ಮೇಲೆ ಅವ್ನ್ ಪಟ್ಟಂತ ಎದ್ದಿರ್ತಾನೆ. ಆ ತರದ್ದಲ್ಲ, ಒಂದ್ ಫಿಕ್ಸ್ಡ್ ಡೆಪಾಸಿಟ್ ಅಂತ ಹೇಳಿದ್ರೆ ಯಾವ್ದಾರ ಒಂದು ಫಿಕ್ಸ್ಡ್ ಬ್ಯಾಂಕ್ಗಳಲ್ಲಿ, ಲೋಕಲ್ ಸಂಸ್ಥೆಗಳಲ್ಲಿ ಅಲ್ಲಿ ಬೇಕಾದ್ರೆ ಇಟ್ಬಿಡ್ಬೋದು. ಇಲ್ಲಿ ಏನಾದ್ರೆ ಇಪ್ಪತ್ತು ಪರ್ಸೆಂಟ್ ಟ್ಯಾಕ್ಸ್ಗೆ ಹೋಯ್ತು ಅಂದ್ರೆ ನಿಮಗ್ ರೇಟ್ ಆಫ್ ಇಂಟ್ರೆಸ್ಟ್ ಬಂದ್ಬಿಟ್ಟು ನೀವು ಉಳಿಸ್ಕೊಳ್ಳೋದು ಏನ್ ಉಳಿಸೋದು? ಹಾಗಾಗಿ ಈ ವಿಚಾರನ ತಗೊಂಡ್ ಮಾತಾಡ್ತಿದ್ದೀನಿ. ಇನ್ನೊಂದ್ ಏನಂತ ಹೇಳಿದ್ರೆ, ಸ್ವಲ್ಪ ತಲೆ ನಾಲೆಡ್ಜ್ ಇರೋರು ಏನ್ ಮಾಡ್ಬಿಡ್ತಾರೆ, ಈ ಸ್ಟಾಕ್ ಎಕ್ಸ್ಚೇಂಜ್ ಹಾಕ್ಬಿಡ್ತಾರೆ, ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿ ಸ್ಟಾಕ್ ಎಕ್ಸ್ಚೇಂಜ್ ಹಾಕ್ಬಿಡ್ತಾರೆ. ಯಾರಿಗೂ ಗೊತ್ತಾಗಲ್ಲ ಅದು. ಸ್ವಲ್ಪ ಅದನ್ನ ಅನಲೈಸ್ ಮಾಡಿ ಓದಿ ತಿಳ್ಕೊಂಡು ಇದ್ ಮಾಡ್ಬೇಕಾಗತ್ತೆ. ಈ ವಿಚಾರಗಳ ಬಗ್ಗೆ ಒಂದ್ಸರಿ ನಾನು ಟಾಪಿಕ್ ನ ತುಂಬಾ ಆ, ಚೆನ್ನಾಗಿ ಎಲಾಬ್ರೇಟ್ ಮಾಡಿ ಒಂದ್ ಒಳ್ಳೆ ಎಕನಾಮಿಕ್ಸ್ ಕೂರಿಸ್ಕೊಂಡು ಮಾತಾಡ್ತೀನಿ. ಯಂಗ್ಸ್ಟರ್ಸ್ ಗಳಿಗೆ ಬೇಕೇ ಬೇಕಿದು. ಹೇಗೆ ಅಮೌಂಟ್ ಬ್ಯಾಲೆನ್ಸ್ ಮಾಡಬೇಕು, ಹೇಗ್ ಮಾಡ್ಬೇಕು, ಎಲ್ಲಿ ಉಳಿಸಿದ್ರೆ ಏನಾಗುತ್ತೆ, ಆ ತರ ವಿಚಾರ ಈಗಿನ ಒಂದು ಜನಸಮೂಹಕ್ಕೆ ಬೇಕೇ ಬೇಕಾಗಿದೆ. ಹಾಗಾಗಿ ಈ ವಿಚಾರನ ಹೇಳ್ತಾ ಇಲ್ಲಿ ಮುಗಿಸ್ತೀನಿ ವೀಕ್ಷಕರೇ. ಏನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. Thank you.